Hi guys, welcome to Sadhana Sunil vlogs. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು subscribe ಮಾಡಿ, ಸಪೋರ್ಟ್ ಮಾಡಿ. ನಾನಿವತ್ತು ನನ್ನ ತಲೆಗೆ ಹೇಗೆ Hair oil apply ಮಾಡ್ತೀನಿ ಮತ್ತು ಯಾವ ಥರದ ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ ಮತ್ತು ನಾವು ಮನೆಯಲ್ಲೇ ಹೇಗೆ ತಯಾರು ಮಾಡ್ಕೋಬೋದು ಹೇರ್ ಆಯಿಲ್ನ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ.
ನಾನಿಲ್ಲಿ ಮೂರು ಥರದ ಎಣ್ಣೆನ ತೊಗೊಂಡಿದ್ದೀನಿ. ಸಾರಿ, ಅದು ರೆಕಾರ್ಡ್ ಆಗಿಲ್ಲ, ಸೊ ಹೇಳ್ತಾ ಇದ್ದೀನಿ. ಒಂದು ಕೊಕೊನಟ್ ಆಯಿಲು, ಇನ್ನೊಂದು ಹರಳೆಣ್ಣೆ, ಮತ್ತೊಂದು ಎಳ್ಳೆಣ್ಣೆ. ಈ ಮೂರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಇನ್ನೆಲ್ಲ ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಮೆಂತೆಕಾಳು ಹಾಕ್ತಾಯಿದ್ದೀನಿ. ಮೆಂತೆಕಾಳು ಹಾಕೋದ್ರಿಂದ ನಿಮಗೆ ಇದರಲ್ಲಿ ರಿಚ್ ಪ್ರೋಟೀನ್ ಮತ್ತು ಐರನ್ ಕಂಟೆಂಟ್ ಇರೋದ್ರಿಂದ ನಿಮ್ಮ ಹೇರ್ ಗ್ರೋತ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ದಪ್ಪಾಗಿ ಬೆಳೀಲಿಕ್ಕೆ ನಿಮಗೆ ಇದು ಹೆಲ್ಪ್ ಮಾಡುತ್ತೆ. ಸೊ ಆದ್ದರಿಂದ ಮೆಂತೆಕಾಳನ್ನ ಹಾಕ್ಕೊಂಡು ನೀವು ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳೋದ್ರಿಂದ ಹೇರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನಾನು ಯಾವಾಗ ಹೇರಿಗೆ ಆಯಿಲ್ ಅಪ್ಲೈ ಮಾಡ್ತೀನಿ ಆವಾಗ ಮಾತ್ರ ಸ್ವಲ್ಪ ಸ್ವಲ್ಪ ಎಣ್ಣೆನ ಈ ಥರ ಮಾಡಿಕೊಂಡು ಯೂಸ್ ಮಾಡ್ಕೊತೀನಿ. ನೀವು ಒಂದೇ ಸಲ ಮಾಡಿಟ್ಕೊಳ್ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ನಾನೀಗ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ನಿಮಗೆ ಹೇರ್ ಕಪ್ಪಾಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಆದ್ದರಿಂದ ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಇನ್ನು ನೀವು ಇದಕ್ಕೆ ಸ್ವಲ್ಪ ಆನಿಯನ್ ಆನಿಯನ್ನ ಒಂದೆರಡು ಮೂರು ಪೀಸ್ ಆದರೂ ಹೆಚ್ಕೊಂಡು ಹಾಕ್ಕೊಳ್ಳಿ. ಆನಿಯನ್ನಿಂದ ಏನು ಯೂಸು ಅಂತ ಹೇಳಿದ್ರೆ, ನಿಮಗೀಗ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ಆಮೇಲೆ ಡ್ಯಾಮೇಜಸ್ ಇರುತ್ತಲ್ಲ, ಈಗ ಹೇರ್ ಕಟ್ ಕಟ್ ಆಗಿರುತ್ತಲ್ಲ, ಅದು ಕೂಡ ಇಂಪ್ರೂವ್ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆಮೇಲೆ ಡ್ಯಾಂಡ್ರಫ್ ಕಡಿಮೆ ಮಾಡುತ್ತೆ, ಆಮೇಲೆ ತಿಕ್ನೆಸ್ ಬರುತ್ತೆ. ಸೊ ಆದ್ದರಿಂದ ಈರುಳ್ಳಿನ ಯೂಸ್ ಮಾಡಿ. ನೀವು ಇದಕ್ಕೆ ಜ್ಯೂಸ್ ಬೇಕಾದರೂ ಮಾಡಿ ಹಾಕ್ಕೊಬೋದು, ಇಲ್ಲ ಅಂತಂದರೆ ಒಂದೆರಡು ಪೀಸ್ ಕಟ್ ಮಾಡಿ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ತುಂಬ ಬಾಯ್ಲ್ ಮಾಡಿ ಎಣ್ಣೆನ ಹಚ್ಚಬಾರ್ದು ಅಂತಾರೆ, ಬಟ್ ಬಾಯ್ಲ್ ಮಾಡಿದ್ರೂ ಕೂಡ ಅದು ಉಗುರು ಬೆಚ್ಚ ಆದಮೇಲೆ ನೀವು ಹೇರಿಗೆ ಅಪ್ಲೈ ಮಾಡಿ. ತುಂಬ ಬಿಸಿ ಇದ್ದಾಗ ಅಪ್ಲೈ ಮಾಡಬೇಡಿ. ನೀವು ಯಾವಾಗ ಅದು ತಣ್ಣಗಾಗಕ್ಕೆ ಬಿಟ್ಟು ತಣ್ಣಗಾದ ಮೇಲೆ ನೀವು ಅದನ್ನು ಅಪ್ಲೈ ಮಾಡೋದ್ರಿಂದ ಹೇರಿಗೆ ತುಂಬ ಒಳ್ಳೆಯದು. ಸೊ ಆದ್ದರಿಂದ ನಾನೀಗ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಈಗ ಹೇಗೆ ಅಪ್ಲೈ ಮಾಡ್ತೀನಿ ಅದನ್ನು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಈಗ ತಣ್ಣಗಾಗಿದೆ ಅದು ಆಯಿಲು. ನಾನೀಗ ಹೇರಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನಾನೀಗ ಎರಡು ಭಾಗ ಮಾಡಿಕೊಂಡೆ. ಫಸ್ಟ್ ಸ್ಕಾಲ್ಪ್ಗಳಿಗೆಲ್ಲ ಚೆನ್ನಾಗಿ ಹಚ್ಕೊಳ್ಳಿ. ಎರಡು ಹುಬ್ಬಿನ ಮಧ್ಯಭಾಗದಿಂದ ಕರೆಕ್ಟಾಗಿ ಹಣೆಯ ನಾಲ್ಕು ಅಂಗುಲ ಮತ್ತು ಅದರ ಮೇಲೆ ನಾಲ್ಕು ಅಂಗುಲ, ಎಂಟು ಅಂಗುಲಕ್ಕೆ ಕರೆಕ್ಟಾಗಿ ಸಹಸ್ರ ಚಕ್ರ ಅಂತ ಇರುತ್ತೆ, ತೋರಿಸಿದ್ನಲ್ಲ, ಅದಕ್ಕೆ ಕರೆಕ್ಟಾಗಿ ನೀವು ಹಾಕ್ಕೊಂಡು ಎಣ್ಣೆನ ಹಚ್ಕೊಬೇಕು. Because ಅದು ಅಲ್ಲಿ ಅದರಿಂದ ನಾಲ್ಕು ಅಂಗುಲಕ್ಕೆ ನೆತ್ತಿ ಬರುತ್ತೆ. ಸೊ ಅಲ್ಲಿ ನೀವು ಎಣ್ಣೆನ ತುಂಬ ಚೆನ್ನಾಗಿ ಹಾಕ್ಕೊಬೇಕು, ಯಾಕಂದರೆ ಅದು ನೆತ್ತಿ ಆಗಿರುತ್ತೆ, ಅದರಿಂದ ದೇಹಕ್ಕೆ ತಂಪು ಕೂಡ ಆಗುತ್ತೆ, ದೇಹಕ್ಕೆ ಪೋಷಣೆ ಕೂಡ ಬೇಕಲ್ವ, ಹಾಗಾಗಿ ಹಾಕ್ಕೊಬೇಕು. ನಾನು ಈಗ ಎಲ್ಲ ಸ್ಕಾಲ್ಪ್ಗಳಿಗೂ ಹಚ್ಕೊತಾ ಇದ್ದೀನಿ ಎಣ್ಣೆಯನ್ನು.
ನೀವು ಚೆನ್ನಾಗಿ ಅಪ್ಲೈ ಮಾಡ್ಕೊಬೇಕಾಗತ್ತೆ. ಈ ಥರ ಭಾಗ ಭಾಗ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಇದೇ ಥರನೇ ಹಿಂದೆ ಮುಂದೆ ಎಲ್ಲ ಕಡೆಯೂ ಚೆನ್ನಾಗಿ ನೀವು ಎಣ್ಣೆನ ಅಪ್ಲೈ ಮಾಡ್ಕೊಬೇಕು. ಇದಾದಮೇಲೆ ನೀವು ಚೆನ್ನಾಗಿ Massage ಮಾಡ್ಕೊಬೇಕು ತಲೆಗೆ, ಯಾಕಂದರೆ ಅದೆಲ್ಲ ಎಣ್ಣೆನೂ ಇಳಿಬೇಕು ಕರೆಕ್ಟಾಗಿ. ಹಾಗಾಗಿ ಚೆನ್ನಾಗಿ Massage ಮಾಡ್ಕೊಳ್ಳಿ. Massage ಮಾಡಿಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ರಿಲ್ಯಾಕ್ಸ್ ಕೂಡ ಆಗುತ್ತೆ, ಹೇರಿಗೂ ಕೂಡ ಒಳ್ಳೆಯದು. ನಿಮ್ದು ಎಲ್ಲ ಸ್ಕಾಲ್ಪ್ಗಳಿಗೂ ಅದು ಹೋಗಿ ಹೋಗುತ್ತೆ. ಹೋಗೋದ್ರಿಂದ ನಿಮಗೆ ಎಲ್ಲ ಹೇರ್ಗಳಿಗೂ ಪೋಷಣೆ ಸಿಗತ್ತೆ. ಆದಮೇಲೆ ಕೆಲವೊಬ್ಬರು ಏನಂದರೆ ಹೇರಿಗೆ ಅಪ್ಲೈ ಮಾಡೋದೇ ಮರ್ತು ಬಿಡ್ತಾರೆ. ತಲೆಗೆ ಹಾಕ್ಕೊತಾರೆ ಆಯಿತು, ಬಟ್ ಹೇರಿಗೆ ಬೇಡವಾ? ಹೇರಿಗೆ ಕೂಡ ಬೇಕು. ಹೇರಿಗೆ ಕೂಡ ನೀವು ಅಲ್ಲಿ ಅಪ್ಲೈ ಮಾಡಲೇಬೇಕು. ತಲೆಯ ಮೇಲ್ಭಾಗಕ್ಕೆ ಅಥವಾ ನೆತ್ತಿಗೆ ಹಚ್ಚಿದರೆ ಮಾತ್ರ ಸಾಕಾಗಲ್ಲ, ನಿಮ್ಮ ಕೂದಲುಗಳಿಗೂ ಕೂಡ ಹಚ್ಕೊಳ್ಳೇಬೇಕು. ಸೊ ಅದರಿಂದ ಚೆನ್ನಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೊಳ್ಳಿ. ಇನ್ನು ಎಷ್ಟು ದಿನ ಎಣ್ಣೆನ ಹಚ್ಚಬೇಕು ತಲೆಗೆ ಅಂತ ಹೇಳಿದ್ರೆ, ನೀವು ವಾರದಲ್ಲಿ ಟೂ ಡೇಸಾದ್ರು ಹಚ್ಚಿ. ಇನ್ನು ಎಷ್ಟು ಅವರ್ ಇಟ್ಕೊಬೇಕು ಅಂತ ಹೇಳಿ, ಅಟ್ಲೀಸ್ಟ್ ಟೂ ತ್ರೀ ಅವರಾದ್ರು ಇಟ್ಕೊಂಡು ಆಮೇಲೆ ನೀವು ಸ್ನಾನ ಮಾಡಬೇಕಾಗತ್ತೆ. ಬಟ್ ನೀವು ರಾತ್ರಿ ಮಲ್ಕೋಬೇ ಮುಂಚೆ ಹಚ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡೋದ್ರಿಂದ ಇನ್ನೂ ತುಂಬ ಒಳ್ಳೆಯದು. ಬಟ್ ಕೆಲವೊಬ್ರಿಗೆ ಆಗಲ್ಲ. ಸೊ ಕೆಲವೊಬ್ಬರು ನನಗೆ ಇರಿಟೇಷನ್ ಆಗುತ್ತೆ, ಆಮೇಲೆ ಅಲರ್ಜಿಸ್ ಇದೆ ಅಂತ ಹೇಳ್ತಾರೆ. ಸೊ ಅಂಥವರು ಬೆಳಿಗ್ಗೆ ಹಚ್ಕೊಂಡು ಟೂ ಅವರ್ಸ್ ಬಿಟ್ಟು ಆಮೇಲೆ ಸ್ನಾನ ಮಾಡಿ. ಇದರಿಂದ ನಿಮ್ಮ ಹೇರ್ ಗ್ರೋತ್ ಖಂಡಿತ ಆಗುತ್ತೆ. ಈ ಥರ ನಾನು ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.